ನಿಮಗೂ ಇವತ್ತೊಂದು ವಿಷಯನೂ ಹೇಳ್ತೀನಿ, ಅದೇ ಥರ ಅದು ಹೇಗೆ ಹೇಗಾಗುತ್ತೆ ಅಂತಲೂ ಹೇಳ್ತೀನಿ ನೋಡಿ. ಆದರೆ ಇಲ್ಲಿ ಪೂರಾ ಇದು ಕಾಣಿಸ್ತಾ ಇಲ್ಲ, ಇದು ಕಾಣಿಸ್ತಾ ಇದೆಯಲ್ಲ, ಇದೇ ಹುಲ್ಲು, ಈ ಹುಲ್ಲು ಥರ ಕಾಣಿಸ್ತಾ ಇದೆ ನೋಡಿ. ಇದೇನು ಗೊತ್ತಾ, ಹಾಂ, ಹಂಚಿ ಕಡ್ಡಿ ಅಂತಾರೆ ಇದನ್ನು ನಮ್ಮೂರ ಕಡೆ. ನಿಮ್ಮೂರ ಕಡೆ ಇಲ್ಲ ಬೇರೆ ಬೇರೆ ಕಡೆ ಏನಾದರೂ ಅಂದ್ಕೋಬೋದು. ಇಲ್ಲ ಅಂತಂದರೆ ಪೊರ್ಕೆಗೆ ಬಳಸೋ ಅಂಥ ಒಂದು ಕಡ್ಡಿ ಇದೆ, ಹಂಚಿ ಕಡ್ಡಿ ನೋಡಿರಿ. ಇಲ್ಲಿ ಏನಂದರೆ ಈಗ ಇದು ಚಿಕ್ಕದು, ಅಷ್ಟಾಗಿ ದೊಡ್ಡದಾಗಿ ಇಲ್ಲ ಇಲ್ಲಿ ಹಂಚಿ ಕಡ್ಡಿಗಳೆಲ್ಲ ತೋರಿಸೋದಕ್ಕೆ. ಇನ್ನು ಇಷ್ಟೇ ಅಂತಂದರೆ ಈ ಕಡೆ ಹಾಂ ಇಲ್ಲೆಲ್ಲೂ ಇಲ್ಲ ಸದ್ಯದಲ್ಲಿ, ಇದೊಂದೇ ಈಗ ಇದಿಷ್ಟೇ. ಅದರಲ್ಲೂ ಇಲ್ಲೊಂದು ಯಾವುದೋ ಕಡ್ಡಿ ಇದೆ, ಇದೊಂದು, ಆಮೇಲೆ ಇದಿಷ್ಟೆಷ್ಟು ಚಿಕ್ಕ ಗುಮ್ಮಿ ಇದೆ. ಇದ್ರ ಬಗ್ಗೆ ಹೇಳ್ತೀನಿ ನೋಡಿ. ಈಗ ಇದನ್ನು ನಾವು ಪೊರ್ಕೆಗೆ ಬಳಸ್ತೀವಿ. ಈಗಲೂ ನಮ್ಮ ಮನೇಲಿ ಇದೇ ಈ ಕಡ್ಡಿ ಪೊರ್ಕೆನೇ ಬಳಸೋದು. ಹಂಚಿ ಕಡ್ಡಿ ಕುಯ್ಕೊಂಬಂದ್ಬಿಟ್ಟು ಈಗ ಆ ಕಡೆ ಬೆಟ್ಟ ಕಾಣಿಸ್ತಾ ಇದೆ ನೋಡಿ, ಆ ಗುಟ್ಟ, ಆಮೇಲೆ ಈ ಕಡೆ ಈ ಬೆಟ್ಟ, ಆ ಕಡೆ ಎಲ್ಲ ಹೋಗ್ಬಿಟ್ಟು ಈ ಥರ ಸಿಗ್ತವೆ ಮಸ್ತಿಗೆ. ದೊಡ್ಡ ದೊಡ್ಡದಾಗಿರೋ ಅಂಥವು, ಚೆನ್ನಾಗಿ ಕಡ್ಡಿ ಬೆಳ್ಕೊಂಡಿರೋ ಅಂಥವು. ಇಲ್ಲಿ ಈ ಕಡ್ಡಿ ಕರೆಕ್ಟಾಗೂ ಬೆಳ್ಕೊಂಡಿಲ್ಲ. ಇಲ್ಲಿ ಗೆಣ್ಣಿರುತ್ತೆ ನೋಡ್ರಿ, ಈ ಗೆಣ್ಣು ಸ್ವಲ್ಪ ಇನ್ನೂ ಉದ್ದ ಬಂದಿರುತ್ತೆ ಇದು ಗೆಣ್ಣಿರೋವರೆಗೂ. ಅಂಥ ಕಡ್ಡಿ ಪೊರ್ಕೆಗೆ ಬಳಸ್ಕೋಬೋದು, ಉದ್ದ ಇರೋವಂಥದ್ದನ್ನು. ಅದನ್ನು ಕುಯ್ಕೊಂಬಂದು ಕಟ್ ಮಾಡಿ, ಅಂದರೆ ಕಟ್ ಮಾಡ್ಕೊಂಡೇ ಕುಯ್ಕೊಂಬರ್ತಾರಲ್ಲ, ಅದನ್ನು ತಗೊಂಬಂದು ಮನೇಲಿ ಏನು ಮಾಡ್ತಾರೆ ಅಂತಂದರೆ, ಇವಾಗ ಈ ಹುಲ್ಲು ಕಾಣಿಸ್ತಾ ಇದೆಯಲ್ಲ, ಇದರಲ್ಲಿ ಸ್ವಲ್ಪ ಈ ಇದು ಒಂಥರ ಕೂಗ್ ಥರ ಬರುತ್ತೆ ಮ್ಯಾಗ್ಲದು. ಅದನ್ನು ನೋಡ್ರಿ, ಇದ್ರಾಗ ತೋರಿಸ್ತೀನಿ, ಯಾವುದು ಬರಲೇ ಇಲ್ಲ ಇದರಲ್ಲಿ. ಹಾಂ ಹಾಂ ಯಾಕೆ ನೆಂದಿರೋದಕ್ಕೆ ಬರ್ತಾ ಇಲ್ವೋ ಏನೋ ಗೊತ್ತಿಲ್ಲ. ಇವು ಚೆನ್ನಾಗಿ ಒಣಗಿದ್ದಾಗ ಹಾಂ ಈ ಥರ ಬರುತ್ತೆ. ಈ ಥರ ಒಂದಷ್ಟು ಕೂ ಕ ಏನದು ಇದನ್ನೇನಂತಾರೆ, ಹಾಂ ಹೂಗು ಏನೋ ಅಂತ ಕರೀತಾರೆ. ಹೂಗು ಹೂಗು ಕುಚ್ಕೊಂಡಿರೋದು, ಕೂಗು ಮುಳ್ಳು ಅಂತ ಕರೀತಾರೆ. ಅದನ್ನು ಇದೇ ಥರ ಬಳಸೋದು ನಮ್ಮ ಊರಲ್ಲಿ. ನಾನು ಅದೇ ಥರ ಹೂಗು ಮುಳ್ಳು ಚುಚ್ಕೊಂಡಿದೆ ಇಲ್ಲಿ ಅಂತ ಏನಾದರೂ ಹೇಳ್ತೀನಿ. ಆ ಥರ ಏನಾದರೂ ಚುಚ್ಕೊಂಡಾಗ ಅದು ಹೆಂಗಂತಂದರೆ, ಈಗ ಇನ್ನೂ ಚಿಕ್ಕ ಚಿಕ್ಕದಾಗೆ ಬೆಳೆಯುತ್ತದು ಹೊಲದಲ್ಲಿ. ಅದು ಬೇಸಿಗೆಗಾಲ ಬಂದಮೇಲೆ ಈ ಗಾಳಿಗೆ ಹಂಗೆ ತುರ್ಕೊಂಬಂದ್ಬಿಡುತ್ತೆ, ಬೀ ಒಣಗಿರುತ್ತಲ್ಲ ಅದಕ್ಕೆ. ಇದಿಷ್ಟೇ. ಇವಾಗ ನಾನು ತೋರಿಸ್ತಾ ಇರೋದೇನು ಗೊತ್ತಾ, ಇದನ್ನು ಹಂಚಿ ಕಡ್ಡಿ ಅಂತಾರೆ. ಈ ಈ ಗುಮ್ಮಿ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಈ ಗುಮ್ಮಿ ಇದಿನ್ನೂ ದೊಡ್ಡದಾಗಿರುತ್ತೆ. ಆದರೆ ಅಂಥ ಕಡ್ಡಿ, ಅಂಥ ಗುಮ್ಮಿ, ದೊಡ್ಡದಾಗಿರೋ ಅಂಥ ಗುಮ್ಮಿ ನನಗೆ ಕಾಣಿಸಿಲ್ಲ. ಇದಿಷ್ಟೇ ಕಾಣಿಸ್ತಾ ಇರೋದು, ಅದಕ್ಕೆ ಇದನ್ನೇ ತೋರಿಸ್ತಾ ಇದ್ದೀನಿ. ಇದನ್ನು ಇವಾಗ ಹಂಚಿ ಕಡ್ಡಿ ಅಂದ್ಕೊಂಡ್ರೆ ಈಗ ಪೊರಕೆ ಮಾಡೋದಕ್ಕೆ ಈ ಥರ ಮುರ್ಕೊಂಡು ಕಾಣಿಸ್ತಾ ಇದೆಯಲ್ಲ, ಇದ್ರ ಜೊತೆ ಜೊತೆಗೆ ಜೋಡಿಸಿ ಒಂದು ಪೊರಕೆ ಮಾಡ್ಕೊಳ್ತಾರೆ. ಆದರೆ ಇವು ಅಷ್ಟು ಸ್ಟ್ರಾಂಗಾಗಿಲ್ಲ ಈ ಕಡ್ಡಿಗಳೆಲ್ಲ, ಇನ್ನೂ ಚೆನ್ನಾಗಿರೋ ಇರ್ತವೆ ಆ ಬೆಟ್ಟದ ಕಡೆ ಹೋದರೆ. ಆದ್ರೂ ಬೆಟ್ಟದ ಕಡೆ ಹೋದ್ರೂ ಎಲ್ಲಿರ್ತವೆ ಅಂತಲೂ ಗೊತ್ತಿಲ್ಲ ನನಗೆ, ಎಲ್ಲೋ ಒಂದೊಂದು ಕಡೆ ಸಿಗುತ್ತೆ. ನಮ್ಮ ಮನೆಯಲ್ಲಿ ಹೋಗಿ ಹುಡ್ಕೊಂಡು ಬರ್ತಾರೆ ನಮ್ಮ ಅಜ್ಜಿ ಅವರೆಲ್ಲ, ಜೊತೆ ಜೊತೇಲಿ ಅವ್ರಿಗೆ ಬೇಕಾಗಿರೋಂಥವ್ರನ್ನೆಲ್ಲ ಕರ್ಕೊಂಡು ಜೊತೇಲಿ ಹೋಗಿ ಹುಡ್ಕೊಂಡು ಬಂದು ಪೊರಕೆ ಮಾಡಿ, ಇವಾಗಲೂ ಅದೇ ಪೊರಕೆ ಬಳಸ್ತಾ ಇರೋದು, ಪೊರಕೆ ಮಾಡ್ತಾರೆ, ಅದೇ ಪೊರಕೆ ಬಳಸ್ತೀವಿ. ಇನ್ನೂ ಊರುಗಳಲ್ಲಿ ಈ ಥರ ಹಂಚಿ ಕಡ್ಡಿ ಪೊರಕೆನ ಯೂಸ್ ಮಾಡ್ತಾ ಇರ್ತಾರೆ. ಆಮೇಲೆ ಮಾರ್ತಾರೆ ಇದನ್ನು ಹಳ್ಳಿಗಳ ಕಡೆ, ಅವನ್ನೇ ಬಳಸ್ತಾ ಇರ್ತಾರೆ. ಆ ಪೊರಕೆ ಎಲ್ಲಿ ಸಿಗುತ್ತೆ ಅಂತಂದರೆ ಈ ಥರ ಈ ಈ ಥರ ಎಲ್ಲೋ ಅಂತಲ್ಲಿ ಗುಮ್ಮಿ ಥರ ಬೆಳ್ಕೊಂಡಿರುತ್ತೆ. ಆ ಗುಮ್ಮಿಯಲ್ಲಿ ಈ ಥರ ಹಂಚಿ ಕಡ್ಡಿ ಸಿಗುತ್ತೆ. ಅದನ್ನು ಕಡ್ ಕಿತ್ಕೊಂಡು ಬಂದು ಆಮೇಲೆ ಈ ಥರ ಒಂದು ಹೂಗ್ ಬರುತ್ತೆ, ಅದನ್ನು ಕೊಡ್ಕೊಂಡ್ರೆ ಕೊನೆಯಲ್ಲಿ ಆ ಹೂಗನ್ನ ತೆಗ್ದಾಕಿ ಆಮೇಲೆ ಕರೆಕ್ಟಾಗಿ ಎಲ್ಲ ನೀಟಾಗಿ ಒಂದು ಮಟ್ಟವಾಗಿ ಪೊರಕೆನ ಕಟ್ ಮಾಡಿಕೊಂಡು ಕಟ್ ಮಾಡ್ತಾರೆ ಎಲ್ಲ ಕಡ್ಡಿ ಮತ್ತೆ ಕರೆಕ್ಟಾಗಿ ಎಲ್ಲ ಒಂದೇ ರೇಂಜಲ್ಲಿ ಬರೋ ಹಂಗೆ ಅದನ್ನು ಮತ್ತೆ ಕಟ್ಬಿಟ್ಟು ಅವ್ರ ಮನೆಗೆ ಸಾಕು ಆಗುವಷ್ಟು ಇಟ್ಕೊಂಡು ಇನ್ನೂ ಬೇ ಹೆಚ್ಚಾದರೆ ಯಾರಾದರೂ ಕೇಳಿದ್ರೆ ಮಾರಾಕ್ತಾರೆ ಆ ಥರ. ಇನ್ನು ಇನ್ನೂ ಒಬ್ಬೊಬ್ರು ಅಂತಂದರೆ ಅವ್ರ ಊರಲ್ಲಿ ಏನಾದರೂ ಹೆಚ್ಚಾಗಿ ಸಿಗಂಗಿದ್ರೆ ಅವರು ಆ ಥರ ಪೊರಕೆ ಎಲ್ಲ ಮಾಡಿಕೊಂಡು ಮಾರಕ್ಕೂ ಬರ್ತಾರೆ. ಆ ಥರ ಎಲ್ಲ ನಡೆಯುತ್ತೆ ಈಗಲೂ ಈಗಲೂ ಪ್ರೆಸೆಂಟ್ ಆ ಥರ ನಡೀತಾ ಇದೆ. ಅದು ಏನಂತಂದರೆ ಈ ವಿಡಿಯೋ ಎಲ್ಲ ಇದು ಹಂಚಿ ಕಡ್ಡಿ ಅಂತ ತೋರಿಸೋ ಅಂಥದ್ದಾಗಿತ್ತು. ಇದನ್ನು ಇನ್ನೂ ಯಾರು ಯಾವ ಊರಲ್ಲಿ ಏನು ಬೇಕಾದ್ರೂ ಅಂತ ಅನ್ಕೋಬೋದು, ಹುಲ್ಕಡ್ಡಿ ಆ ಥರ ಏನಾದರೂ ಅಂದರು ಅನ್ಬೋದೇನೋ. ಆದರೆ ನಮ್ಮೂರಲ್ಲಿ ಮಾತ್ರ ಹಂಚಿ ಕಡ್ಡಿ ಅಂತಾರೆ. ಹಂಚಿ ಕಡ್ಡಿ ಅದಕ್ಕೆ ಸ್ಪೆಲ್ಲಿಂಗು ಯಾವ ಅಂತಲೂ ಗೊತ್ತಿಲ್ಲ, ನೋಡೋಣ ಬಿಡಿ. ಹಂಚಿ ಕಡ್ಡಿ ಅಂತ ಕರೀತಾರೆ. ಆ ಹಂಚಿ ಕಡ್ಡಿ ಇದೆ ನೋಡಿ, ಈ ಥರ ಹುಲ್ಲು ಹುಲ್ಲೇನೆ ಈ ಥರ ಬೆಳ್ಕೊಳ್ಳುತ್ತಷ್ಟೆ, ಇನ್ನೇನಿಲ್ಲ. ಇದು ಈ ಹಾಗೆ ಇರುತ್ತೆ, ಇನ್ನು ಇನ್ನು ಹತ್ತು ವರ್ಷ ಆದರೂ ಇಲ್ಲೇ ಇರುತ್ತೆ ಇದು. ಇದಕ್ಕಂದರೆ ಇನ್ನೊಂದು ಆಯಸ್ಸು ತುಂಬ ಜಾಸ್ತಿ. ಇವಾಗ ಈ ಗುಮ್ಮಿ ಇದೆಯಲ್ಲ, ಈ ಗುಮ್ಮಿ ಹೋಗೋದೇ ಇಲ್ಲ ಕಿತ್ತಾಕೋದ್ರೂ. ಕಿತ್ತಾಕಿದ್ರೆ ಹೋಗುತ್ತೆ, ಆದರೆ ಕಿತ್ತಾಕ್ದಂಗೆ ಹಿಂಗೆ ಬಿಟ್ಟು ಇದೇನಾದರೂ ಮೇಲೆ ಮೇಲೆ ಕಡ್ದಾಕಿದ್ರೆ ಹಂಗೆ ಬೆಳೀತಾನೆ ಇರುತ್ತೆ. ಇದಕ್ಕೆ ತುಂಬ ಆಯುಷ್, ಇದಕ್ಕೆ ಹಂಗೆ ಬೆಳೀತಾನೆ ಇರುತ್ತೆ. ಈ ಬಾದೆ ಹುಲ್ಲು ಗೊತ್ತಲ್ಲ, ಬಾದೆ ಹುಲ್ಲು ಗೊತ್ತಿಲ್ಲ ಅಂತಂದರೆ ಅದು ಇದೇ ಥರ ತೋರಿಸ್ತೀನಿ. ಆದರೆ ಈ ಹುಲ್ಲು ಹೀಗೆ ಇರುತ್ತೆ, ಎಷ್ಟು ವರ್ಷ ಆದರೂ ಹಿಂಗೆ ಇರುತ್ತೆ. ನನಗನ್ನಿಸ್ದಂಗೆ ಇದು ಒಂದು ಹತ್ತು ವರ್ಷದ ಮೇಲಿಂದನೂ ಇರ್ಬೋದೇನೋ ಇಲ್ಲೇನೆ. ಇದೇ ಹಂಚಿ ಕಡ್ಡಿ. ಆ ಪೊರ್ಕೆ ಬೇಕಂದರೆ ತೋರಿಸ್ತೀನಿ, ಹಂಚಿ ಕಡ್ಡಿ ಪೊರ್ಕೆ ಹೇಗಿರುತ್ತೆ ಅಂತೇಳಿ. ಅದೇ ನಮ್ಮ ಮನೇಲಿ ಯೂಸ್ ಮಾಡೋದು. ಈ ವಿಡಿಯೋ ಪೂರ ಇಷ್ಟೇ. ಊರಲ್ಲಿ ಏನೋ ಒಂದು ಬಳಸ್ತಾ ಇದ್ದಾರೆ. ಆಮೇಲೆ ಈ ಗಿಡದ ಬಗ್ಗೆ ತಿಳ್ಕೊಳ್ಳಿ, ಎಂದಾದರೂ ನಿಮ್ಗೆ ಡೌಟ್ ಬಂದರೆ ಇರಲಿ ಅಂತ ಏನೋ ಅಂದ್ಕೊಳ್ಳಿ, ಈ ವಿಡಿಯೋದಿಂದ ತಿಳ್ಕೊಂಡೆ ಅಂತೇಳಿ. ಇಲ್ಲಿವರೆಗೂ ನಾನು ಹೇಳಿದ್ದೆಲ್ಲ ನೀವು ಅರ್ಥ ಮಾಡ್ಕೊಂಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಇಲ್ಲ ಅಂತಂದರೆ ನಾನು ಮಾತಾಡಿದ್ದು ಹೇಗಿತ್ತ ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಮತ್ತೊಂದು ವಿಡಿಯೋದಲ್ಲಿ ಅದನ್ನು ಸರಿ ಮಾಡ್ಕೊಳ್ತೀನಿ, ನೋಡೋಣ. ಸೊ ಇದಿಷ್ಟು ಈ ಹಂಚಿಕಡ್ಡಿ ಗಿಡದ ಗಿಡ ಹುಲ್ಲಿನ ವಿಡಿಯೋ. ಇಲ್ಲಿವರೆಗೂ ನೀವೆಲ್ಲ ನೋಡಿದರೆ ನಿಮಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.